ಇನ್ನು ಮುಂದಿನ ಕ್ಷೇತ್ರ kr Pete. kr Pete ಹೆಂಗಿದೆ ಹಾಗಾದ್ರೆ? ಕಳೆದ ಬಾರಿ ಯಾರು ಗೆದ್ರು? ಅಲ್ಲಿ ಬಿಜೆಪಿ ಅಭ್ಯರ್ಥಿ ಸೋತಿದ್ದಾರೆ. ಯಾರು? ನಾರಾಯಣಗೌಡರು, ಹಿರಿಯ ನಾಯಕ, ಅವರು ಮುಂಚೆ ಜೆಡಿಎಸ್ ನಲ್ಲೇ ಇದ್ದಂಥವ್ರು. ನಾರಾಯಣಗೌಡರು ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಸೋತ್ರು. ಅದಾದ ನಂತರ HD Manjunath JDS ನ ಅಭ್ಯರ್ಥಿ ಅಲ್ಲಿ ಗೆದ್ದಿದ್ದಾರೆ. ಸೊ 80,646 ಮತಗಳನ್ನು ತೆಗೆದುಕೊಂಡಿದ್ದಾರೆ. ಬಿಜೆಪಿ ಅಭ್ಯರ್ಥಿಗಿಂತ ಡಬಲ್ ಮತಗಳನ್ನ ತೆಗೆದುಕೊಂಡಿದ್ದಾರೆ. ಸೊ ಈ ಕ್ಷೇತ್ರ ಅಫ್ಕೋರ್ಸ್ ಜೆಡಿಎಸ್ ಬಿಟ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಬೋದು.
KR ಪೇಟೆ ವಿಧಾನಸಭಾ ಕ್ಷೇತ್ರ ಯಾರನ್ನು ಲೀಡರ್ ಬಹಳಷ್ಟು ಜನರನ್ನು ಲೀಡರ್ ಮಾಡಿದೆ.
ಹಾ ಹಾ
ಅದೇ ರೀತಿ ವಿಜೇಂದ್ರ ಅವರನ್ನು ಕೂಡ ಲೀಡರ್ ಮಾಡಿದ್ದು ಇದೇ kr ಪೇಟೆ ವಿಧಾನಸಭಾ ಕ್ಷೇತ್ರ, ತುಮಕೂರಿನ ಸಿರಾ ವಿಧಾನಸಭಾ ಕ್ಷೇತ್ರಗಳು.
ಕರೆಕ್ಟ್, ಹೌದು, By election.
ಎರಡೂ ಸ್ಟ್ರಾಟಜಿ ಮಾಡುವಂಥದ್ದು, ಎರಡೂ ಕ್ಷೇತ್ರದಲ್ಲೂ ಗೆಲ್ಲಬೇಕು ಅನ್ನುವಂಥ ಒಂದು ಟಾಸ್ಕನ್ನು ಅವತ್ತು ಬಿಜೆಪಿ ಹೈಕಮಾಂಡ್ ವಿಜೇಂದ್ರ ಅವರು ಕೊಟ್ಟಿತ್ತು.
ಹೌದು.
ವಿಜೇಂದ್ರ ಅವ್ರಿಗೂ ಅನಿವಾರ್ಯ ಇತ್ತು, ಯಾಕಂತ ಹೇಳಿದ್ರೆ ಯಡಿಯೂರಪ್ಪ ಅವರು ಉಳ್ಕೋಬೇಕಲ್ಲ, ಗೆಲ್ಲಬೇಕಾದಂತಹ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿದ್ದರು.
ಹ್ಮ್ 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 ಹ್ಮ್
ಅವತ್ತು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ KR ಪೇಟೆಯಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಮ್ ಹ್ಮ್
ಆದರೆ ಉಪಚುನಾವಣೆಯಲ್ಲಿ ಜನ ಕೈ ಹಿಡಿದ್ರು, ಅವ್ರು ಮಾಡಿದಂತಹ ಕೆಲಸಗಳು ವರ್ಕೌಟ್ ಆದವು, ಚುನಾವಣಾ ಕೆಲಸಗಳು ವರ್ಕೌಟ್ ಆದವು, ತಂತ್ರಗಾರಿಕೆ ವರ್ಕೌಟ್ ಆಗಿ ಅವತ್ತು ನಾರಾಯಣಗೌಡರು ಗೆಲ್ಲೋದಕ್ಕೂ ಬಿಜೆಪಿ ಮೊದಲ ಬಾರಿಗೆ KR ಪೇಟೆಯಲ್ಲಿ ಗೆಲ್ಲೋದಕ್ಕೂ ಕಾರಣವಾಗಿ ಮತ್ತೆ ಸಚಿವರಾದರು.
ಹ್ಮ್ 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 ಹೌದು.
ಸಮ್ಮಿಶ್ರ ಸರ್ಕಾರದಲ್ಲಿ ಶಾಸಕರಾಗಿದ್ದಂಥವರು ರೆಬಲ್ ಹೊರಗಡೆಗೆ ಬಂದು ಆಪರೇಷನ್ ಕಮಲದ ಮೂಲಕ ಹೊರಗಡೆಗೆ ಬಂದು ವಿಜೇಂದ್ರ ಅವರ ನೇತೃತ್ವದಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಈ ಕ್ಷೇತ್ರಕ್ಕೆ ಮಾತ್ರ ನಾನು ಸೀಮಿತವಾಗಿ ಹೇಳ್ತಾ ಇದ್ದೀನಿ, KR ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಅಲ್ಲಿ ಗೆದ್ದು ಬಂದರು.
ಹ್ಮ್ ಹ್ಮ್ ಹೌದು, ಗೆಲ್ತಾರೆ. ಹ್ಮ್ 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 ಹೌದು.
ಗೆದ್ದು ಮತ್ತೆ ಯಡಿಯೂರಪ್ಪ ಅವರ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದನ್ನು ಕೂಡ ನೋಡಿದ್ವಿ.
ಹ್ಮ್ ಹ್ಮ್
ಆದರೆ ಅದೇ ನಾರಾಯಣಗೌಡ ವಿಧಾನಸಭಾ ಚುನಾವಣೆಯಲ್ಲಿ ಸೋಲ್ತಾರೆ, ಮೂರನೇ ಪ್ಲೇಸ್ಗೆ ಬಂದಿದ್ದಾರೆ.
ಸೋಲ್ತಾರೆ, ನಿಜ.
ಹೀಗಾಗಿ ಇಲ್ಲಿ ಅಷ್ಟು ಗಟ್ಟಿಯಾಗಿ ನಾರಾಯಣಗೌಡರು ಟಿಕೆಟ್ ಕೇಳಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ವಿಜೇಂದ್ರ ಅವತ್ತಿದ್ದಂತಹ ಯಡಿಯೂರಪ್ಪ ಅವರ ಪರಿಸ್ಥಿತಿಯೇ ಬೇರೆ ಆಗಿತ್ತು, ಈಗಿನ ಪರಿಸ್ಥಿತಿನೇ ಬೇರೆ ಆಗಿದೆ.
ಹ್ಮ್ ಹ್ಮ್
ಹೀಗಾಗಿ ಇಲ್ಲಿ ಒಂದು ವೇಳೆ ಮಂಜುನಾಥ್ ಹಾಲಿ ಶಾಸಕರಾಗಿರೋದ್ರಿಂದ ಸಹಜವಾಗಿ JDS ಅವರು ಕ್ಲೇಮ್ ಮಾಡೇ ಮಾಡ್ತಾರೆ, ನಾವು ಬಿಟ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ನಾರಾಯಣಗೌಡ್ರಿಗೆ ಸಮಸ್ಯೆ ಆಗ್ಬೋದು.
ಹ್ಮ್ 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 ಹ್ಮ್
ನಾರಾಯಣಗೌಡ್ರಿಗೆ ಗಾಳ ಹಾಕುವಂತ ಒಂದು ಕೆಲಸ ಕಾಂಗ್ರೆಸ್ ಅವರು ಕೂಡ ಮಾಡ್ಬೋದು.
ಮಾಡ್ಬೋದು.
ಸಹಜವಾಗಿ ತಮ್ಮ ರಾಜಕೀಯವನ್ನ ನೋಡಿಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಳುವಂತ ಒಂದು ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಎಸ್.